ಬೀದಿ ನಾಯಿಗಳ ಹಾವಳಿಯಿಂದಾಗಿ ತತ್ತರಿಸಿ ಹೋಗಿದ್ದಾರೆ ಜನ. ಬಾಗಲಕೋಟೆ ನವನಗರದಲ್ಲಿ ಬೀದಿ ನಾಯಿಗಳ ಹಾವಳಿ ಹೆಚ್ಚಾಗಿದೆ. ಶಾಲೆ ಮುಂದೆ ಬೀಡು ಬಿಡ್ತಾ ಇದೆ. ಭಯಭೀತಿಯಿಂದ ಜನರು ಓಡಾಡೋದಕ್ಕೂ ಕೂಡ ಕಷ್ಟಪಡ್ತಾ ಇದ್ದಾರೆ. ಬಾಗಲಕೋಟೆ ನವನಗರದಲ್ಲಿ ಬೀದಿ ನಾಯಿಗಳ ಹಾವಳಿ ಹೆಚ್ಚಾಗಿದೆ. ಶಾಲೆ ಮುಂದೆ ಬೀಡು ಬಿಟ್ಟಿದೆ ಬೀದಿ ನಾಯಿಗಳು. ಭಯಭೀತಿಯಿಂದ ಸಂಚರಿಸ್ತಾ ಇದ್ದಾರೆ ವಿದ್ಯಾರ್ಥಿಗಳು ಹಾಗೂ ಗ್ರಾಮಸ್ಥರು. ನಾಯಿಗಳ ಹಿಡಿಯುವಂತೆ ಸಾರ್ವಜನಿಕರು ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಒಟ್ಟಿನಲ್ಲಿ ಬೀದಿ ನಾಯಿಗಳ ಹಾವಳಿ ಹೆಚ್ಚಾಗಿದೆ. ಬೀದಿ ನಾಯಿಗಳ ಕಾಟಕ್ಕೆ ಕಡಿವಾಣ ಹಾಕೋದಕ್ಕೆ ಆಗೋದೇ ಇಲ್ವಾ, ಅಥವಾ ಅಧಿಕಾರಿಗಳು ನಿರ್ಲಕ್ಷ್ಯವನ್ನ ತೋರ್ತಾ ಇದ್ದಾರೆ?
ಎಷ್ಟಂತ ನಾವು ಹೇಳೋದು ಅಂಕಲ್?
ಅಲ್ಲಿ ಶಾಲೆಗೆ ಹೋಗೋದಕ್ಕೂ ಕೂಡ ವಿದ್ಯಾರ್ಥಿಗಳು ಕಷ್ಟಪಡ್ತಿದ್ದಾರೆ. ಏಳೆಂಟು ನಾಯಿಗಳು ರೋಡ್ನಲ್ಲೇ ಕಾಯ್ಕೊಂಡು ನಿಂತಿರ್ತದೆ. ಅಲ್ಲಿ ವಿದ್ಯಾರ್ಥಿಗಳು ಶಾಲೆಗೆ ಹೋಗೋದಕ್ಕೆ ಭಯ ಪಡ್ತಿದ್ದಾರೆ. ಅಲ್ಲಿನ ಗ್ರಾಮಸ್ಥರು ಕೂಡ ಭಯ ಪಡ್ತಾ ಇದ್ದಾರೆ. ಶಾಲೆ ಮುಂದೆನೆ ಬೀಡು ಬಿಟ್ಟಿದೆ ಬೀದಿ ನಾಯಿಗಳು, ಬೆರ್ಸಾಡ್ಕೊಂಡು ಹೋಗ್ತಾ ಇರುತ್ತೆ. ಏನಾದ್ರು ಬೆಳಗ್ಗೆ ಮುಂಚೆ ಯಾರು ಇಲ್ಲದಿರುವಂತ ಸಮಯದಲ್ಲಿ ಏನಾದ್ರು ಬಂದ್ರೆ ಬೀದಿ ನಾಯಿಗಳಿಗೆ ಮನುಷ್ಯರು ಸಿಕ್ಕಂತ ಆಹಾರ. ನಾಯಿಗಳನ್ನ ಹಿಡಿಯುವಂತೆ, ಬೀದಿ ನಾಯಿಗಳನ್ನ ಹಿಡಿಯುವಂತೆ ಸಾರ್ವಜನಿಕರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇಲ್ಲಿವರೆಗೂ ಕೂಡ ಯಾಕೆ ಬೀದಿ ನಾಯಿಗಳಿಗೆ ಕಡಿವಾಣವನ್ನು ಹಾಕುವಂತ ಕೆಲಸವನ್ನ ಮಾಡಲಿಲ್ಲ ಹಾಗಾದ್ರೆ ಅಧಿಕಾರಿಗಳು? ಬಾಗಲಕೋಟೆ ನವನಗರದಲ್ಲಿ ಬೀದಿ ನಾಯಿಗಳ ಹಾವಳಿ ಹೆಚ್ಚಾಗಿ ಹೋಗ್ತಾ ಇದೆ. ಶಾಲೆ ಮುಂದೆನೆ ಬೀಡು ಬಿಟ್ಟಿದೆ ಬೀದಿ ನಾಯಿಗಳು. ಹೆಂಗೂ ಅಲ್ಲಿ ಊಟ ಸಿಗುತ್ತೆ, ಶಾಲೆಗೆ ಹೋಗಿ ಮಧ್ಯಾಹ್ನದ ಬಿಸಿ ಊಟವನ್ನ ತಿನ್ಕೊಳ್ಬಹುದು ಅಂತ ಹೇಳಿ ಕೂಡ ನಾಯಿಗಳು ಏನಾದ್ರು ಪ್ಲಾನ್ ಮಾಡ್ತಿದ್ದಾವೆ ಅನ್ನೋ ಕೂಡ ಗೊತ್ತಿಲ್ಲ. ಒಟ್ನಲ್ಲಿ ವಿದ್ಯಾರ್ಥಿಗಳನ್ನಂತೂ ಶಾಲೆಗೆ ಹೋಗಕ್ಕೆ ಬಿಡ್ತಾ ಇಲ್ಲ. ಬೀದಿ ನಾಯಿಗಳ ಹಾವಳಿಯಿಂದಾಗಿ ತತ್ತರಿಸಿ ಹೋಗಿದ್ದಾರೆ ಜನ. ಬಾಗಲಕೋಟೆ ನವನಗರದಲ್ಲಿ ಬೀದಿ ನಾಯಿಗಳ ಹಾವಳಿ ಹೆಚ್ಚಾಗಿದೆ. ಗ್ರಾಮಸ್ಥರು ಆತಂಕವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಶಾಲೆ ಮುಂದೆ ಹೋಗೋದಕ್ಕೆ ಭಯಪಡ್ತಿದ್ದಾರೆ ವಿದ್ಯಾರ್ಥಿಗಳು. ಏಳೆಂಟು ನಾಯಿಗಳು ಕೂಡ ಇದೆ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಆನಂದ್. ಆನಂದ್, ಈಗ ಬಾಗಲಕೋಟೆಯ ನವನಗರದಲ್ಲಿ ಬೀದಿ ನಾಯಿಗಳ ಹಾವಳಿ ಹೆಚ್ಚಾಗಿದೆ. ಶಾಲೆ ಮುಂದೆನೆ ಬೀಡು ಬಿಟ್ಟಿದೆ ಏಳೆಂಟು ನಾಯಿಗಳು. ಯಾಕಿಷ್ಟು ನಾಯಿಗಳ ಕಾಟ ಹೆಚ್ಚಾಗಿದೆ? ಯಾಕೆ ಅಧಿಕಾರಿಗಳು ನಿರ್ಲಕ್ಷ್ಯವನ್ನ ತೋರ್ತಾ ಇದ್ದಾರೆ ಅಂತ?
ಸಾಹಿತ್ಯ ಏನು ಅಂದ್ರೆ, ಇದು ಬಾಗಲಕೋಟೆಯ ನವನಗರದ ಸೆಕ್ಟರ್ ನಂಬರ್ 36 ಮತ್ತು 49, 48 ಹೀಗೆ ಕೆಲವೊಂದು ಪ್ರಮುಖ ಏರಿಯಾಗಳಲ್ಲಿ ಏನು ಬೀದಿ ನಾಯಿಗಳ ಹಾವಳಿ ಹೆಚ್ಚಾಗಿದೆ. ಇತ್ತೀಚೆಗೆ ಶಾಲಾ ಮಕ್ಕಳು ಸಹ ಶಾಲೆ ಎದುರಿಗೆ ಹೆಚ್ಚು ಸಾಕಷ್ಟು ಇರುವುದರಿಂದ ಶಾಲಾ ಮಕ್ಕಳು ಏನು ಶಾಲೆಗೆ ಹೋಗಲು ಸಹ ಒಂದು ಭಯಭೀತ ಪಡುವಂತ ಸ್ಥಿತಿ ಆಗಿದೆ. ಅದು ಅಲ್ಲದೆ ರಾತ್ರಿ ಸಮಯದಲ್ಲಿ ಏನು ಹಿರಿಯರು ಮತ್ತು ಮಹಿಳೆಯರು ಏನು ಸಂಚಾರ ಮಾಡಬೇಕಾದ್ರೂ ಸಹ ಭಯಭೀತಿಯಿಂದ ಪಡುವಂತ ಸ್ಥಿತಿ ನಿರ್ಮಾಣವಾಗಿದೆ. ಹೀಗಾಗಿ ನಗರಸಭೆ ಇರ್ಬೋದು, ಪಶು ಸಂಗೋಪನೆ ಇಲಾಖೆ ಇರ್ಬೋದು, ಈ ಬಗ್ಗೆ ಸಾಕಷ್ಟು ಸ್ಥಳೀಯರು ಗಮನಕ್ಕೆ ತಂದರೂ ಸಹ ಅಧಿಕಾರಿಗಳು ನಿರ್ಲಕ್ಷ್ಯ ತೋರಿದ್ದಾರೆ. ಇದರಿಂದ ಸ್ಥಳೀಯರು ಸಹ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇತ್ತೀಚೆಗೆ ಅಷ್ಟೇ ಏನು ಒಂದು ಕೆಡಿಪಿ ಸಭೆಯಲ್ಲಿ ಸಹ ಈ ಬಗ್ಗೆ ಒಂದು ಚರ್ಚೆ ಸಹ ಆಯಿತು. ಆ ಅಧಿಕಾರಿಗಳು ಅಂದ್ರೆ ಉಸ್ತುವಾರಿ ಸಚಿವರು ಸಹ ಈ ಬಗ್ಗೆ ಮಾಹಿತಿ ನೀಡಿದರು. ಬೀದಿ ನಾಯಿಗಳ ಹಾವಳಿ ಹೆಚ್ಚಾಗಿರೋ ಬಗ್ಗೆ ಒಂದು ಚರ್ಚೆ ಸಹ ಆಯಿತು. ಅಧಿಕಾರಿಗಳು ಸಹ ಒಂದು ತರಾಟೆ ಸಹ ತೆಗೆದುಕೊಂಡಿದ್ದಾರೆ. ಹೀಗಾಗಿ ಸ್ಥಳೀಯರ ಆಕ್ರೋಶಕ್ಕೂ ಕಾರಣ ಆಗಿದೆ. ಈ ಹಿನ್ನೆಲೆಯಲ್ಲಿ ಈ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ಈ ಕೂಡಲೇ ಗಮನ ಹರಿಸಿ ಬೀದಿ ನಾಯಿಗಳ ಹಾವಳಿ ತಡೆಗಟ್ಟಬೇಕು. ಜೊತೆಗೆ ಸಂತಾನ ಹರಣ ಒಂದು ಇದು ಮಾಡ್ಬೇಕಂತ ಏನು ಚರ್ಚೆ ಸಹ ಆಗಿತ್ತು. ಈ ನಿಟ್ಟಿನಲ್ಲಿ ಅಧಿಕಾರಿಗಳು ಒಂದು ಕ್ರಮ ತಗೋಬೇಕೆಂದು ಸ್ಥಳೀಯ ಒಂದು ಆಗ್ರಹವಾಗಿದೆ ಸಾಹಿತ್ಯ.
Thank you Anand ನಿಮ್ಮೆಲ್ಲ ಮಾಹಿತಿಗಾಗಿ.